ಮನೆ ಒಳಗೆ ನಿಮ್ಗೆ ಏನೇನ್ ಬೇಕೋ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ ಬಿಡತ್ತೆ. ಹಾ, ಬೇಜಾರೇ ಆಗಲ್ ಬಿಡು. ನೋಡಿಲಿ, ಕೂತ್ಕೊಳಕ್ಕೆಲ್ಲ ಹೆಂಗ್ ಮಾಡ್ಸಿದೀರಾ, ಬೇಜಾರ್ ಕಳೆಯಕ್ಕೆ ಮಾತಾಡಕ್ಕೆ ಎಲ್ಲ ಜಾಗ ಎಷ್ಟ್ ಮಸ್ತಾಗಿ ಮಾಡ್ಸಿದೀರಾ, ಭಾರಿ ಚೆನ್ನಾಗೈತಪ್ಪ. ನನಗಂತೂ ನಿಮ್ಮ ಮನೆ ತುಂಬಾ ಇಷ್ಟ ಆಯ್ತು. ಹೌದು ಸುಶೀಲಾ, ಎಲ್ಲ ನನ್ನ ಮಗುಂದು ಮತ್ತು ಸೊಸೆದೇನೆ. ಮನೇಲಿದ್ಲೆ ಬೇಜಾಲೆ ಅಂತ ಅನಿಸ್ಬಾರ್ದು ಅಂತ ಎಲ್ಲದನ್ನೂ ಮಾಡಿಸಿದಾಳೆ. ಏ, ಚೆನ್ನಾಗಿ ಮಾಡ್ಸಿದಾರೆ ಬಿಡು ಮನೇನ. ಹಾ, ಅಯ್ಯೋ, ನಂಗೆ ಇಂಥದ್ದಿಲ್ಲ ಅನ್ನಂಗಿಲ್ಲ, ಮನೆಗೆ ಎಲ್ಲ ಮಾಡಿಸ್ಕೊಂಡ್ ನಾನು. ಹಾ, ನೋಡು, ಕೂತ್ಕೊಳಕ್ಕೆ ಎಂತ ಚಂದ ಐತಿ. ಆ ಗಾಳಿ, ಬೆಳಕು, ಆ ಗಿಡ ಮರ ಎಲ್ಲದನ್ನು ಮಾಡ್ಕೊಂಡಿರ, ಭಾಳ ಚೆನ್ನಾಗಿತ್ತು ಬಿಡು. ಗುಂಡು, ನನಗೋಸ್ಕರ ಅಂತ ತಿಂಡಿ ಎಲ್ಲ ಮಾಡ್ಕೊಂಡ್ ಬಂದಿದ್ಲಲ್ಲ, ತುಂಬಾ ಚೆನ್ನಾಗಿತ್ತು ಕಣೆ, ನಂಗೆ ತುಂಬಾನೇ ಇಷ್ಟ ಆಯ್ತು. ನಿನಗೆ ಇಷ್ಟ ಅಂತಾನೆ ತಾನೇ ಮಾಡ್ಕೊಂಬಂದದ್ದು, ನಿನಗೆ ತೃಪ್ತಿ ಆತಲ್ಲ, ಸಾಕ್ ಬಿಡು. ಹ್ಞೂ ಕಣೆ ಗುಂಡು, ನೀ ತಂದಿದ್ದ ತಿಂಡಿ ಎಲ್ಲ ತಿಂದು ಮನಸ್ಸೆಲ್ಲ ತೃಪ್ತಿ ಆಗೋಯ್ತು. ನಿನಗೆ ಖುಷಿ ಆತಲ್ಲ, ಸಾಕ್ ಬಿಡು. ಓ ಸುಲೇಶ, ಗುಂಡು, ಸುಲೇಶ ಬಂದ ಕಣೆ. ಸುರೇಶ.
ಹೋ ದೊಡ್ಡಮ್ಮ, ಹೇಗಿದ್ದೀರಾ? ಯಾವಾಗ ಬಂದ್ರಿ?
ಚೆನ್ನಾಗಿದ್ದೀನಿ ಕಣಪ್ಪ, ಸ್ವಲ್ಪ ತಾತ್ ಬಂದು. ನೀನ್ ಹೆಂಗಿದೀಯ?
ನಾನ್ ಚೆನ್ನಾಗಿದ್ದೀನಿ ದೊಡ್ಡಮ್ಮ. ಮತ್ತೆ ಅಣ್ಣ ದೊಡ್ಡಪ್ಪ ಎಲ್ಲಾರು ಹೇಗಿದ್ದಾರೆ?
ಎಲ್ಲಾರು ಚೆನ್ನಾಗದಾರ ಕಣಪ್ಪ.
ಓ ಸಾರಿ ಅತ್ಗೆ, ನಿಮ್ಮನ್ನ ಮಾತಾಡ್ಸೋದೇ ಮರ್ತ್ಬಿಟ್ಟೆ. ಹೇಗಿದ್ದೀರಾ ಅತ್ಗೆ?
ಚೆನ್ನಾಗಿದ್ದೀನಪ್ಪ, ನೀವ್ ಹೇಗಿದ್ದೀರಾ?
ಓ ಸೂಪರ್ ಆಗಿದ್ದೀನಿ ಅತ್ಗೆ.
ಸುಲೇಶ, ರೇವತಿ ಎಲ್ಲೋ?
ಬರ್ತಾ ಇದ್ದಾಳಮ್ಮ. ಹಾ, ಬಂದ್ಲು ನೋಡಮ್ಮ. ಹೇ ರೇವತಿ, ಬೇಗ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ ಯಾರು ಬಂದಿದ್ದಾರೆ ಅಂತ ಹೇಳಿ.
ಹಾ, ಬಂದೆ. ಯಾರು ಬಂದಿದ್ದಾರೆ ರೀ?
ಬಂದ್ ನೋಡು ನೀನೇ.
ಓ, ಯಾರ್ರೀ? ಗೊತ್ತಾಗ್ಲಿಲ್ಲ.
ಏಯ್ ರೇವತಿ, ಇವ್ರು ನಮ್ ದೊಡ್ಡಮ್ಮ ಕಣೆ, ನಮ್ಮ ಅಮ್ಮನ ಅಕ್ಕ.
ಹೋ, ಮರ್ತೆ ಹೋಗ್ಬಿಟ್ಟಿತ್ತು. ಅತ್ತೆಯವ್ರು ಹೇಳಿದ್ರು ಇವತ್ತು ದೊಡ್ಡತ್ತೆ ಬರುತ್ತೆ ಅಂತೇಳಿ. ದೊಡ್ಡತ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಂಗೆ ಆಶೀರ್ವಾದ ಮಾಡಿ ಅತ್ತೆ. ಹ್ಞೂ, ಎದ್ದಳವ ಎದ್ದ, ನೂರ್ ಕಾಲ ಸುಖವಾಗಿ ಬಾಳು. ಹೇಗಿದ್ದೀರಾ ಅತ್ತೆ? ಚೆನ್ನಾಗಿದ್ದೀನಿ ಕಣವ, ನೀನ್ ಹೆಂಗಿದ್ಯವ? ಹಾ, ನಾನು ಚೆನ್ನಾಗಿದ್ದೀನಿ. ಹೋ, ನೀವು ಸುಶೀಲಾ ಅಲ್ವಾ? ಸಾರಿ ಸುಶೀಲಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ. ನೀವ್ ಹೆಂಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ ಸುಶೀಲಾ. ಮತ್ತೆ ಎಲ್ಲಿ ಪುಟಾಣಿ ಮಂಜು ಬರ್ಲಿಲ್ವಾ? ಅಯ್ಯೋ, ಅವನ್ ಎಲ್ಲಿ ಬಿಡ್ತಾನವ? ಮೊದ್ಲು ಅವನೇ ಮುಂದ್ಗಟ್ಟಿದ್ದು, ನಾನೇ ಮೊದ್ಲು ಹೋಗೋದು ಊರಿಗೆ ಅಂತ ಹೇಳಿ ಅವನೇ ಮುಂದ್ ನಿಂತ್ಕೊಂಡಿದ್ದು. ಹ್ಞೂ, ಅಲ್ಲಿ ಪ್ರವೀಣನ್ ಜೊತೆ ಆಡ್ತದಾರ ಇಬ್ರು. ಓ ಹೌದಾ ಅತ್ತೆ, ಸರಿ ಬಿಡಿ, ಆಡ್ಲಿ ಬಿಡಿ. ನಿನ್ನೆ ಪ್ರವೀಣ ತುಂಬಾ ಬೇಜಾರಲ್ಲಿದ್ದ, ಯಾರು ಇಲ್ಲ ಆಟ ಆಡೋದಿಕ್ಕೆ ನನ್ನ ಜೊತೆ ಅಂತ ಹೇಳಿ. ಇವತ್ತು ಹೆಂಗೋ ಮಂಜು ಬಂದಿದ್ದಾನಲ್ವಾ, ಅವನ ಜೊತೆ ಕೂಡ ಆಡ್ತಾ ಇದ್ದಾನಂದ್ರೆ ಅವನಿಗೆ ಇವತ್ತು ಫುಲ್ ಖುಷಿ ಆಗಿರುತ್ತೆ ಬಿಡಿ. ಹ್ಞೂ ಕಣವ, ಅವ್ರಿಬ್ರನ್ನಂತೂ ಹಿಡಿಯಕ್ಕೆ ಆಗ್ತಾ ಇಲ್ಲ ನೋಡು. ಹ್ಞೂ, ಆವಾಗ್ಲಿಂದ ಹಂಗ ಆಡ್ತದಾರೆ. ಹಾ, ಮಕ್ಳಂದ್ರೆ ಹಾಗೆ ಐತೆ, ಅವ್ರಿಗೆ ಇಷ್ಟವಾದ್ರೆ ಸಿಕ್ಬಿಡುತ್ತೋ, ಸಿಕ್ಬಿಟ್ರೆ ಮುಗೀತು. ನಾವ್ ಏನ್ ಕೂಗಿದ್ರು ಅವ್ರಿಗೆ ಕೇಳೋದೇ ಇಲ್ಲ, ಅವ್ರ ಆಟದಲ್ಲೇ ಅವ್ರು ಇದ್ಬಿಡ್ತಾರೆ. ಹ್ಞೂ ಕಣವ, ಅದೇನೋ ಸರಿ. ಅತ್ತೆ ಸುಶೀಲಾ, ನೀವು ನಮ್ಮ ಮನೆಗೆ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು. ಅತ್ತೆ ನಿಮ್ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಹ್ಞೂ, ನಿಮ್ಮ ನೋಡಿ ನಂಗೆ ತುಂಬಾ ಖುಷಿ ಆಗೋಯ್ತು. ನಮ್ಗೂನು ಅಷ್ಟೇ ಕಣವ. ಹ್ಞೂ, ನೀನು ನೋಡೇ ಇರ್ಲಿಲ್ಲ, ನಿನ್ನೂ ಸುರೇಶನು ನೋಡೇ ಇರ್ಲಿಲ್ಲ. ಹಾ, ಇವತ್ತು ನೋಡಿ ತುಂಬಾ ಖುಷಿ ಆಗೋತ್ ನಿಮ್ಮನ್ನು ನೋಡಿ. ಹ್ಞೂ, ಎಂತ ಒಳ್ಳೆ ಸಂಸ್ಕಾರ ಕಲ್ತಿದೀಯವ. ಹ್ಞೂ, ಮನೆಗೂ ದುಡಿತೀಯ, ಹೊರಗೂ ದುಡಿತೀಯ. ಹಾ, ಭಾರಿ ಜಾಣ್ಮೆ ಇದೀಯವ ನೀನು, ನಿನಗೆ ಒಳ್ಳೇದಾಗ್ಲಿ. ಹಂಗೇನಿಲ್ಲ ಅತ್ತೆ, ನಮ್ ಕರ್ತವ್ಯ ನಾವು ಮಾಡ್ಬೇಕಲ್ವಾ? ಮನೇಲೂ ಮಾಡ್ಬೇಕು, ಅವಶ್ಯಕತೆ ಇದ್ರೆ ಹೊರಗೂನು ದುಡಿಬೇಕಾಗುತ್ತೆ ಅಲ್ವಾ? ಹಾಗಾಗಿ ನಮ್ ಕರ್ತವ್ಯ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ ಕಣತ್ತೆ. ಏನೋ ಅವ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಹ್ಞೂ, ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ. ಚೆನ್ನಾಗಿರ್ರಿ ಹಿಂಗೆ ನೂರ್ ಕಾಲ ಚೆನ್ನಾಗಿ ಬಾಳ್ಲಿ ಗಂಡ ಹೆಂಡತಿ. ಸರಿ ಅತ್ತೆ, ಊಟ ಮಾಡಿದ್ರೋ ಇಲ್ವೋ? ಬನ್ನಿ ಅಡಿಗೆ ಮಾಡ್ತೀನಿ, ಬೇಗ ಬೇಗ ಊಟ ಮಾಡಿ ಬಂತ್ರಿ. ಅಯ್ಯೋ, ನಮ್ದೆಲ್ಲ ಊಟ ಆತ್ ಕಣವ. ಹ್ಞೂ, ರಂಗು ಮಾಡಿಟ್ಟಿದ್ಲು. ಆಮೇಲೆ ನಾವು ಊರಿಂದ ಬರ್ತಾ ಅದು ಇದು ಏನೇನ ತಿಂಡಿನ ತಗೊಂಬಂದಿದ್ವಾ, ತಿಂದ್ವಿ ಕಣವ. ಹ್ಞೂ, ನಮ್ದೆಲ್ಲ ಹೊಟ್ಟೆ ತುಂಬಿಸ್ಕೊಂಡ್ವಿ. ಪಾಪ ನೀವೀಗ ಸುಸ್ತಾಗಿ ಬಂದಿದ್ರಿ ಕೆಲಸದಿಂದ. ನೋಡ್ರಿ ನೋಡ್ರಿ, ಏನಾರ ಒಂದ್ ಇಟ್ಟು ತಿಂದು ಸುಧಾರ್ಸ್ಕೆ ನೋಡ್ರಿ. ಹ್ಞೂ, ಊರಿಂದ ಕರ್ಜಿಕಾಯಿ, ರೊಟ್ಟಿ, ಮತ್ತೆ ಹೋಳ್ಗೆ ಅದನ್ನೆಲ್ಲ ತಗೊಂಬಂದಿ ಕಣವ. ತಿಂದ್ ನೋಡಿ, ಭಾರಿ ರುಚಿ ಇರ್ತತಿ. ಓ ಹೌದಾ, thank you ಕಣತ್ತೆ. ಸರಿ, ನಾನು ತಿಂತೀನಿ ಬಿಡಿ.
ದೊಡ್ಡಮ್ಮ, ರೊಟ್ಟಿ ಪುಡಿ ಚಟ್ನಿ ಎಲ್ಲ ಮಾಡ್ಕೊಂಬಂದಿದ್ದೀರಾ?
ಹ್ಞೂ ಕಣಪ್ಪ ಸುರೇಶ, ರೊಟ್ಟಿನೂ ಮಾಡ್ಕೊಂಬಂದಿವಿ, ಪುಡಿ ಚಟ್ನಿನೂ ಮಾಡ್ಕೊಂಬಂದಿವಿ. ಹೋಗ್ ಹೋಗ್, ನಿಮ್ಮ ಅಮ್ಮ ಹೇಳಿದ್ಲು ನಿನ್ಗಿಷ್ಟ ಅಂತಂದು. ಹ್ಞೂ, ಅದಕ್ಕೆಯ ನಿಮ್ಮ ಅಮ್ಮಗೂ ನಿನಗೂ ಏನೇನು ಇಷ್ಟ ಅಂತ ಎಲ್ಲ ಮಾಡ್ಕೊಂಬಂದಿದೀವಿ. ಕೊರ್ಜಿಕಾಯಿ ನಿನಗೆ ಭಾಳ ಇಷ್ಟ ಅಲ್ಲ, ಕೊರ್ಜಿಕಾಯಿನೂ ಮಾಡ್ಕೊಂಬಂದಿನಿ, ಕೊರ್ದ ಅವಲಕ್ಕಿ ಮಾಡ್ಕೊಂಬಂದಿವಿ. ಹೋಗ್ ಹೋಗ್ ತಿನ್ ಹೋಗು.
ಹೌದಾ ದೊಡ್ಡಮ್ಮ? Thank you ದೊಡ್ಡಮ್ಮ. ನನಗೆ ರೊಟ್ಟಿ ಪುಡಿ ಚಟ್ನಿ ಅಂದರೆ ತುಂಬಾ ಇಷ್ಟ. ನೀವು ಮಾಡ್ಕೊಂಬಂದ್ರಲ್ಲ, ನಾನು ಮೊದಲೋಗಿ ತಿಂತೀನಿ, ಹೊಟ್ಟೆ ತುಂಬ ಹಸಿವಾಗ್ಬಿಟ್ಟಿದೆ.
ವಾ, ಹೌದೇನಪ್ಪ, ಹೋಗ್ ಹೋಗ್, ಮೊದ್ಲು ತಿನ್ ಹೋಗು. ಸುಸ್ತಾಗಿದ್ಯಾ ಅಂತ ಹೊಟ್ಟೆ ಹಶುವಂತೀಯ, ಹೋಗಪ್ಪ ತಿನ್ನೋಗು. ಏ ಅಮ್ಮಯ್ಯ, ಹೋಗೆ, ಅದನ್ನೆಲ್ಲ ಹಾಕೊಟ್ಟು ಬರೋ ಹೋಗೆ. ಪಾಪ ಸುರೇಶಿಗೆ ಸುಸ್ತಾಗಿದ್ದಾನ ಅವನು, ತಟ್ಟೆಗೆ ಒಂದಿಟ್ಟು ಹಾಕೊಟ್ಟು ಬರೋ, ತಿಂತಾರೆ ಇಬ್ರು. ಹ್ಞೂ ಸರಿ ಕಣತ್ತೆ. ಹೇ ಬೇಡ ಬೇಡ ಸುಶೀಲಾ, ನಾನು ಹಾಕ್ಕೊಡ್ತೀನಿ ಬಿಡು. ನೀನ್ ಪಾಪ ಆರಾಮಾಗಿ ಕೂತಿದೀಯ, ಆರಾಮಾಗಿ ಕೂತ್ಕೋ, ರೆಸ್ಟ್ ಮಾಡು. ನಮ್ಮ ಮನೇಲೂ ನೀನು ಹೇಗೆ ಬಂದು ಕೆಲಸ ಮಾಡಿದ್ರೆ ಹೇಗೆ? ನೀನು ರೆಸ್ಟ್ ಮಾಡಕ್ ಬಂದಿದೀಯಾ, ರೆಸ್ಟ್ ಮಾಡು. ನಮ್ಮ ಮನೆ ಗೆಸ್ಟ್ ನೀನು, ನೀನೆಲ್ಲ ಕೆಲಸ ಮಾಡಬಾರ್ದು. ನಾನು ಹಾಕೊಂಡು ತಿಂತೀನಿ ಬಿಡು, ನಾನು ತಿಂತೀನಿ, ಅವ್ರಿಗೂ ಕೊಡ್ತೀನಿ. ಹ್ಞೂ ಸರಿ ಕಣವ, ಹಂಗೆ ಮಾಡು, ಅವನಿಗೂ ಹಾಕ್ಕೊಟ್ಟು ನೀನು ತಿನ್ನೋಗು. ಸರಿ ಐತೆ, ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರಿಗೂ ಹಾಕ್ಕೊಟ್ಟು ನಾನು ತಿಂತೀನಿ. ಹಾಗೆ ನಿಮಗೆಲ್ಲ ಟೀ ಮಾಡ್ತೀನಿ, ಕುಡಿಯುವಂತ್ರಿ. ಹ್ಞೂ ಸರಿ ಆತ್ ಕಣವ, ಹೋಗ್ ಹೋಗು.
ರಂಗು, ನಿನ್ ಸೊಸೆ ಎಷ್ಟು ಒಳ್ಳೆಳೆ ಪಾಪ. ಒಂಚೂರು ಗರ್ವಿಲ್ಲ, ಎಂಥದ್ದು ಇಲ್ಲ. ಹೊರಗಡೆ ದುಡಿತೀನಿ, ದುಡಿಮೆ ಮಾಡ್ತೀನಿ ಅನ್ನೋ ಗರ್ವು ಆಕಿಗಿಲ್ಲ ನೋಡೆ. ಎಂಥ ಒಳ್ಳೆ ಎಣ್ಣೆ, ಎಂಥ ಸಂಸ್ಕೃತಿ ಕಲ್ತ್ಕೊಂಬಂದಾಳೆ. ಒಳ್ಳೆ ಸೊಸೆನೆ ಸಿಕ್ಕಾಳ್ ಬಿಡೆ ನಿನಗೆ. ಹ್ಞೂ ಗುಂಡು, ತುಂಬಾನೇ ಒಳ್ಳೆಯವಳು. ಹೇಳಿದ್ದೆಲ್ಲ ಮಾಡ್ತಾಳೆ. ಹೊಲಗುನು ದುಡಿತಾಳೆ, ಮನೇಲೂ ದುಡಿತಾಳೆ. ನಾನೇನೇ ಕೇಳಿದ್ರು ಇಲ್ಲ ಅಂತ ಹೇಳಲ್ಲ ಕಣೆ, ಮಾಡ್ಕೊಡ್ತಾಳೆ. ತುಂಬಾ ಒಳ್ಳೆಯವಳು. ಏ, ನೋಡಿದ್ರೆ ಗೊತ್ತಾಕತ್ ಬಿಡೆ ಎಷ್ಟು ಒಳ್ಳೆಯವಳು ಅಂತ ಹೇಳಿ. ದೊಡ್ಡರಿ ಕಾಲಿ ಬೀಳ್ಬೇಕು ಅನ್ನೋದು ಗೊತ್ತೈತಂದ್ರೆ ಎಂತ ಒಳ್ಳೆ ಸಂಸ್ಕೃತಿ ಕಲ್ತಾಳೆ, ಎಂತ ಒಳ್ಳೆ ಮನ್ತನದಿಂದ ಬಂದವಳೆ ಅಂತ ಗೊತ್ತಾಕತಿ. ಹ್ಞೂ ಗುಂಡು, ನಾನಿನ ಅವಳ ಮೇಲೆ ಹೇಗಿದ್ಲುವ, ಅವಳು ನನ್ನ ಮೇಲೆ ಯಾವತ್ತೂ ತಿಳುಕ್ಸಿ ಮಾತಾಡೇ ಇಲ್ಲ ಕಣೆ. ಸುಮ್ಮನೆ ಆಗ್ಬಿಡ್ತಾಳೆ. ಅಯ್ಯೋ, ಇಂಥ ಒಳ್ಳೆ ಸೊಸೆ ಮ್ಯಾಲೆ ನೀನ್ ಯಾಕೆ ರೇಗಕ್ ಹೋಗ್ತೀಯ ರಂಗು? ಪಾಪ ಆಕಿ ಎಲ್ಲದನ್ನು ಮಾಡ್ಕೊಂಡು ಹೋಗ್ತದಳೆ ಅಂತಳಿ ರೇಗಕ್ ಹೋಗ್ತಾರೆ. ಪಾಪ, ಹಂಗೆಲ್ಲ ಮಾಡ್ಕೊಂಡು ಹೋಗೋ ಹೆಣ್ಮಕ್ಳಿಗೆ ರೇಗಕ್ ಹೋಗ್ಬಾರ್ದು ಕಣೆ. ಅವ್ವ ನಮ್ ಸ್ವಂತ ಹೊಟ್ಟೆ ಹುಟ್ಟಿದ ಮಕ್ಳ ತರ ನೋಡ್ಕೋಬೇಕು. ಸಲಿಗುಂಡು, ಆದ್ರೂ ನಂಗೆ ಒಂದೊಂದ್ಸಲ ಕೋಪ ಬಂದ್ಬಿಡುತ್ತಲ್ಲ, ಆವಾಗ ಹಂಗ ಆಡ್ತೀನಿ ಅಷ್ಟೇ. ಎಂತ ಒಳ್ಳೆ ಸೊಸೆ ಅವ, ಎಂತ ಬಂಗಾರದಂತ ಸೊಸೆ ಸಿಕ್ಕಳ್ ನಿನಗೆ. ಅಲ್ಲ, ಇವತ್ತಿಗೆ ನಾನು ಒಳ್ಳೆ ಸೊಸೆ ಅಲ್ಲ, ಇವತ್ತು ಹೇಳಿದ್ದೆಲ್ಲ ಮಾಡ್ಕೊಂಡು ಹೋಗ್ತಾ ಇದೀನಿ. ಇವತ್ತೆ ಬಾಯಿ ಹಾಕಿನೇ ಹೊಗಳ್ತತಿ. ನನ್ನ ಸೊಸೆನೂ ಒಳ್ಳೆಳು ಅಂತ ಹೇಳಂಗೇ ಇಲ್ಲ. ಏ, ನಮ್ಮ ಅತ್ತೆ ಅಂತರು ಎಷ್ಟು ಮಾಡಿದ್ರು ನಾನು ಆಟೆಯ. ನನ್ನ ಸೊಸೆ ಒಳ್ಳೆಳು ಅಂತ ಎಲ್ಲೂ ಹೊಗಳದೇ ಇಲ್ಲ. ಗುಂಡು, ನಿಂಗೂನು ತುಂಬಾ ಒಳ್ಳೆ ಸೊಸೆನೆ ಸಿಕ್ಕಿದಾಳಲ್ವೇನೆ? ಸುಶೀಲಾ ಎಷ್ಟು ಒಳ್ಳೇಳು, ಎಲ್ಲಾ ಕೆಲಸನೂ ಮಾಡ್ತಾಳೆ, ಲುಚಿ ಲುಚಿಯಾಗಿ ಅಡಿಗೆನೂ ಮಾಡ್ತಾಳೆ. ಅಂತ ಸೊಸೆ ಸಿಗಕ್ಕೆ ನೀನು ಪುಣ್ಯ ಮಾಡಿದೀಯಾ ಕಣೆ. ಹೋಗ್ಲಿ ಬಿಡತ್ತೆ, ಸ್ವಂತ ಅತ್ತೆ ಹೇಳ್ದೆ ಇದ್ರು ನೀನಾದ್ರೂ ಹೇಳ್ದೆಲ್ಲ ಒಳ್ಳೆಳು ಅಂತ, ಅಷ್ಟೇ ಸಾಕ್ ಬಿಡು. ಯಾಕೆ ಸಿಟ್ ಮಾಡ್ಕೊಂತೀಯ ಸುಶೀಲಾ? ನೀನ್ ತುಂಬಾ ಒಳ್ಳೆಯವಳು ಕಣೆ, ನನ್ ಸೊಸೆಗಿಂತ ನೀನ್ ತುಂಬಾ ಒಳ್ಳೆಯವಳು. ಅದನ್ನ ಗುಂಡು ಯಾಲಿದ್ರಿಗೂ ಹೇಳೋದಿಲ್ಲ ಅಷ್ಟೇ. ಅಯ್ಯೋ, ನಮ್ಮ ಅತ್ತೆಗೆ ನಾನು ಯೋಟ್ ಮಾಡಿದ್ರು ಆಟೆಯ, ಬೇರೆ ಸೊಸೆರ್ ಮಾತ್ರ ಹೊಗಳ್ತತೆ. ನನ್ನ ನಾನು ಯೋಟ್ ಮಾಡಿದ್ರು ನಾನು ಹೊಗಳದೇ ಇಲ್ಲ. ಏ ಅಮ್ಮಯ್ಯ, ಸಾಕ್ ಮುಚ್ಚೆ ಬಾಯ. ಏನ್ ಮಾತಾಡ್ತೀಯ, ಸಿಟ್ಟಾಕೆಂತೀಯ, ಮುನ್ಸ್ಕೆನ್ ಕೂತ್ಕೊಳ್ಳೋದು ಒಂದ್ ಕಲ್ತಿದ್ಯಾ. ನಿನ್ನ ಏ ನೀ ಕೆಟ್ಟಳು ಅಂದ್ರೇನೆ? ಯೋನ ಎಲ್ಲಾರ ಹತ್ರನು ಹೊಗಳ್ಕೆಂತ ಹೋಗ್ಲೆ ನಿನ್ನ ನನ್ನ ಸೊಸೆ ಒಳ್ಳೆಳು ಒಳ್ಳೆಳು ಅಂತಂದು. ನನ್ನ ಸೊಸೆ ಎಂತಳು ಅಂತ ನನಗೆ ಗೊತ್ತೈತಿ. ಗೊತ್ತಿಲ್ದಲೆ ನಾನು ನಿನ್ನ ಯಾವತ್ತಾದ್ರೂ ರೇಗಾಡಿದಿನ ಇನ್ಮೇಲೆ? ನೀನ್ ಎಲ್ಲ ಮಾಡ್ಕೊಂಡು ಹೋಗೋದಕ್ಕೆ ತಾನೇ ನಾನು ನೀನು ಒಳ್ಳೆಳು ಅಂತಂದು ಪ್ರೀತಿ ಮಾಡೋದು. ನೋಡ್ತೀನಿ ಬಿಡತ್ತೆ ನೀನ್ ಪ್ರೀತಿ ಮಾಡೋದ. ಸಾಕ್ ಸಾಕು, ಈಗ ಮುನ್ಸ್ಕೆ ಬೇಡ. ನೀನು ಎಲ್ಲಾರ್ಕಿಂತ ಮುದ್ದು ಸೊಸೆ ನನಗೆ. ನನ್ ಮುದ್ದು ಹಿರಿ ಸೊಸೆ ನೀನು. ನಿನ್ನನ್ನ ಬೈದರುಂಟೆ.
ಕೊನೆಗೂ ನನ್ನ ಮುದ್ದು ಸೊಸೆ ಅಂತ ಒಪ್ಕೊಂಡಲತ್ತೆ, ಅಷ್ಟೇ ಸಾಕಣತ್ತೆ ನನಗೆ. ಏ ಮಂಜು ನಿಂತ್ಕೊಳ್ಳು, ಏ ಮಂಜು ನಿಂತ್ಕೊಳ್ಳು. ಇಲ್ಲ, ನಾನ್ ನಿನಗ್ ಸಿಗಕ್ಕಿಲ್ಲ. ಏ ಪಾಪಣ್ಣ, ನೋಡ್ ನೋಡ್ ಅವ್ನ್ ಹೆಂಗ್ ಓಡೋಕನ್ ಬಿದ್ದಿದ್ದು. ಮಂಜು ನಿಂತ್ಕೊಳ್ಳೋ, ಓಡ್ಬೇಡ. ನೀ ನನ್ನ ಹಿಡಿ ಬಂದು, ನೀನ್ ಹಿಡಿಯೋವರೆಗೂ ನಾನ್ ಸಿಗಲ್ಲ. ಅಜ್ಜಿ ನೋಡಜ್ಜಿ, ಮಂಜುನ ಆವಾಗಿಂದ ಕೈಗೆ ಸಿಗ್ತಾನೇ ಇಲ್ಲ, ಓಡ್ತಾನೆ ಇದ್ದಾನೆ. <laughs> ಪ್ರವೀಣ, ಅವನ್ ಬಾರಿ ಕಳ್ಳನ್ ಮಗ ಕಣಪ್ಪ, ಕೈ ಸಿಗದೇ ಇಲ್ಲ. ಅವನ್ನ ಯೋಟ್ ಹಿಡಿಯಕ್ ಹೋದ್ರು ಸಿಗಲ್ಲ ಅವನ್ನ. ಹಿಡಿ ಹಿಡಿ, ಹಿಡಿದು ಸೋಲ್ಸವನ್ನ. ಸಲೀಜಿ, ಇವಾಗ ನೋಡಿ ಹೆಂಗ್ ಹಿಡಿತೀನಿ ಅಂತ ಹೇಳಿ. ಹಿಡ್ಬಿಟ್ಟು ಮಂಜುನ ಇವತ್ ಸೋಲ್ಸೇ ಸೋಲ್ಸ್ತೀನಿ. ಹ್ಮ್ ಹ್ಮ್ ಹಿಡಿ, ಸೋಲ್ಸು, ಓಡು. ಮಂಜು ಬಂದೆ ತಡಿ. ಬಾ ಬಾ, ಓಡ್ ಬಾ, ಹಿಡಿ ಬಾ. ಗುಂಡು, ನಮ್ ಪ್ರವೀಣ ತುಂಬಾ ಬೇಜಾರಲ್ಲಿದ್ದ ನಿನ್ನೆ. ಇವತ್ ನೋಡು ಮಂಜು ಜೊತೆ ಆಟ ಆಡ್ತಾ ಎಷ್ಟು ಖುಷಿಯಾಗಿದ್ದಾನೆ. ಹ್ಞೂ ಕಣೆ ರಂಗು, ಮಕ್ಳೇ ಹಂಗೆ ಮತ್ತೆ. ಅವ್ರ ವಾರ್ಗ್ಯರ್ ಯಾರು ಇರ್ತಾರ ಅವ್ರ ಜೊತೆಗೆ ಆಡಕ್ಕೇನೆ ಮತ್ತೆ ಇಷ್ಟಪಡೋದವು. ದೊಡ್ಡವ್ರ ಜೊತೆ ಏನ್ ಮಾಡ್ತಾವ ಅವು? ಅವ್ರ ವಾರ್ಗ್ಯರಾದ್ರೆ ಚಂದವಾಗಿ ಆಟ ಆಡ್ತವೆ. ಹ್ಞೂ ಕಣತೆ, ಪಾಪ ಒಬ್ನೇ ಇರ್ತಾನಲ್ಲ, ಅವನ್ಗೂ ಈ ಟಿವಿ ಗಿವಿ ಮೊಬೈಲ್ ಅನ್ಕೊಂಡ್ ಮನೆಗಿದ್ದು ಇದ್ದು ಅವನ್ಗೆ ಬೇಜಾರಾಗೈತಿ. ಹಿಂಗೆಲ್ಲ ಹೊರಗೆ ಆಡಕ್ ಹೋಗಿಲ್ಲಲ್ಲ. ನಮ್ಮ ಮಂಜ ಅಂದ್ರೆ ಊರಾಗ ಹುಡುಗರ ಜೊತೆ ಎಲ್ಲ ಆಡಕ್ ಹೋಗ್ತಾನೆ, ಬೀದಿ ಸುತ್ತಕ್ ಹೋಗ್ತಾನೆ. ಪಾಪ ಪ್ರವೀಣ್ ಹಂಗೇನಿಲ್ಲ, ಮನೆಗೆ ಇರ್ತಾನೆ, ಮನೆಗೆ ಆಡ್ಕೊಂತಾನೆ ಒಬ್ನೆಯ. ಹಂಗಾಗಿ ಅವನಿಗೆ ಬೇಜಾರಾಗಿತ್ತೇನ. ಈಗ ನಮ್ಮ ಮಂಜು ಬಂದನಲ್ಲ, ಅದಕ್ಕೆ ಎಷ್ಟು ಖುಷಿ ಆಗದಾನೆ. ಹೌದು ಸುಶೀಲಾ, ಆಗ್ಲೂನು ಅವಳ ಅಪ್ಪ ಅಮ್ಮ ಅವನ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಒಬ್ನೇ ಮನೇಲಿ ಬೇಜಾರಾಗಿರ್ತಾನೆ ಅಂತ ಹೇಳಿ ಒಳಗಡೆ ಸುತ್ತಾಡೋಕೆ ಕರ್ಕೊಂಡು ಹೋಗ್ತಾಳೆ. ಆದ್ರೂನು ಎಷ್ಟೇ ಸುತ್ತಾಡಿದ್ರು ಮಕ್ಕಳು ಮಕ್ಕಳ ಜೊತೆ ಆಡಿದ್ರೇನೆ ಅವರಿಗೆ ಖುಷಿ ಆಗತ್ ಕಾಣತ್ತೆ. ಹ್ಞೂ, ಅದೇನೋ ಸಲಿ ಬಿಡು ಸುಶೀಲಾ, ನೀನ್ ಹೇಳೋದ್ ಕಲೆಕ್ಟ್ ಇದೆ. ಅತ್ತೆ, ದೊಡ್ಡತ್ತೆ, ಸುಶೀಲಾ ಬನ್ನಿ, ಟೀ ಮಾಡಿದೀನಿ. ಹ್ಞೂ ಬಂದ್ವಿ ಕಣವ, ನೀವು ಕುಡೀರಿ, ಬರ್ತೀವಿ ನಾವು. ಬನ್ನಿ ಅತ್ತೆ, ಎಲ್ಲರೂ ಜೊತೆ ಕುಡಿಯೋಣ ಬನ್ನಿ. ಹಾ ಬಂದ್ವಿ ಬಂದ್ವಿ. ಗುಂಡು ನಡಿ, ಟೀ ಕುಡಿಯುವಂತೆ. ಸುಶೀಲಾ ಬಾ. ಹಾ ನಡಿಯತ್ತೆ. ನೋಡಿದ್ರಲ್ಲ ಗೆಳೆಯರೇ, ನೀವು ಹೀಗೆ ಊಟ ಆದ್ಮೇಲೆ ಹಿಂಗೆ ಮಾತಾಡ್ಕೊಂತ ಕುತ್ಕೊಂತೀರಾ. ನೋಡಿದ್ರಲ್ಲ ನಮ್ಮ ರಂಗುವ ಮಗ ಸೊಸೆ ಹೇಗಿದ್ರು ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.